ಪ್ರಮಾಣದಲ್ಲಿರಬೇಕು, ಸಪಾದ ಭಕ್ಷೆಯನ್ನು ನೈವೇದ್ಯವನ್ನು ಮಾಡಬೇಕು ಎಂಬುದಾಗಿ. ಈ ರೀತಿಯಾಗಿ ನಲವತ್ತೆಂಟು ತಿಂಗಳು ಈ ವ್ರತವನ್ನು ಆಚರಿಸಿದರೆ ಇದಕ್ಕಿಂತ ಸರ್ವಶ್ರೇಷ್ಠವಾದಂಥ ವ್ರತ ಇಲ್ಲ ಎಂಬುದಾಗಿ ಮಹಾವಿಷ್ಣುವು ನಾರದ ಮಹರ್ಷಿ ಹೇಳಿದಂಥ ವಿಷಯವು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಈ ಕಥೆಯನ್ನೆಲ್ಲ ಹೇಳ್ತಾ ಬರ್ತಾರೆ. ಹೀಗೆ ಒಂದು ದಿವಸ ಕಾಶಿ ಕ್ಷೇತ್ರ ಎನ್ನತಕ್ಕಂಥ ಕ್ಷೇತ್ರದಲ್ಲಿ ಬ್ರಾಹ್ಮಣರು ಪೂಜೆ ಅಂತ ಮಾಡಿದಂತಹ ಅವರು ಯಾವುದು ಮಂತ್ರವನ್ನು ಕಲಿತಂತಹ ಬ್ರಾಹ್ಮಣರು ಗಂಗಾ ನದಿ ತೀರದಲ್ಲಿ ಯಾರ ಯಾತ್ರಿಗಳು ಏನು ಪೂಜೆ ಹೇಳ್ತಾರೋ ಅದನ್ನೆಲ್ಲ ನದಿ ತೀರ, ಪವಿತ್ರವಾದಂಥ ಗಂಗಾ ಕ್ಷೇತ್ರದಲ್ಲಿ, ಕಾಶಿ ಕ್ಷೇತ್ರದಲ್ಲಿ ಗಂಗಾ ನದಿ ತೀರದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಒಂದು ದಿವಸ ಇವ್ರ ಬೆಳಿಗ್ಗೆ ಯಾರೂ ಕೂಡ ಬರುವುದಿಲ್ಲ. ಆವಾಗ ಬ್ರಾಹ್ಮಣರು ಆಚಲ ಆಲೋಚನೆ ಮಾಡುವಂತಾರೆ, ನಾನೇನೋ ಉಪವಾಸ ಇರ್ತೀನಿ, ಯಾಕಪ್ಪ ಅಲ್ಲಿ ಬಂದಂತಹ ಪೂಜೆ ಮಾಡಿದಂಥ ದಕ್ಷಿಣೆಯನ್ನು ತೆಗೆದುಕೊಂಡು ಮಕ್ಕಳಿಗೆ ಮಡದಿಗೆ ಊಟ ಹಾಕ್ತಾ ಇರ್ತಾರೆ, ಇವತ್ತು ಯಾರೂ ಕೂಡ ಬರಲಿಲ್ಲ, ನಾನೇನೋ ಉಪವಾಸ ಇರ್ತೀನಿ, ಮಕ್ಕಳಿಗೆ ಮಡದಿ ಏನು ಮಾಡುವುದೆಂಬ ಚಿಂತೆಯಲ್ಲಿರುವಾಗ ವೃದ್ಧ ಸ್ವರೂಪಿಯಾಗಿ ಅಂತ ಮಹಾಲೋಕೈಕನಾಥ, ಭಾವ ಅಂದ್ರೆ ನಮ್ಮ ಕಷ್ಟ, ಭಯ ನಮ್ಮಲ್ಲಿರ್ತಕ್ಕಂಥ ಸರ್ವಲೋಕೈಕನಾಥಂ, ಎಲ್ಲವನ್ನು ನಾಶ ಮಾಡ್ತಕ್ಕಂಥದ್ದು ಯಾರು ಕೇಳಿದ್ರೆ ಮಹಾವಿಷ್ಣುವಾಗಿರ್ತಾನೆ. ನಾವು ಈಗ ಇಷ್ಟೊತ್ತು ಅಷ್ಟೋತ್ರ ಹೇಳಿದ್ದು ಅದನ್ನೇ, ಸತ್ಯದೇವಾಯ ನಮಃ, ಸತ್ಯಾತ್ಮನೇ ನಮಃ, ಸತ್ಯಭೂತಾಯ ನಮಃ. ನಾವು ಅರ್ಚನೆ ಮಾಡಿದ್ದು ಅದನ್ನೇ. ಭಗವಂತ ಸತ್ಯದೇವಾಯ ನಮಃ, ನೀನು ಸತ್ಯದೇವ, ಸತ್ಯ ಆತ್ಮನೇ ನಮಃ, ನೀನು ಸತ್ಯ ಆತ್ಮವಂತನಾಗಿದ್ದೀಯ ಅಂತಾಗಿ. ನಾವು ಒಂದು ಸ್ವಲ್ಪ ನಮ್ಗೆ ಏನಾದರೂ ಕಷ್ಟ ಬಂತಂದ್ರೆ ನಾವು ಸುಳ್ಳು ಹೇಳಲೇಬೇಕಾಗದಂಥ ಪರಿಸ್ಥಿತಿ. ಆದ್ರೆ ನೀನು ಅಲ್ಲ, ಯಾವಾಗಲೂ ಸತ್ಯವಂತನಾಗಿರ್ತೇನೆ. ಹಾಗೆ ನಾರದ ಮಹರ್ಷಿಗಳು ಸ್ತೋತ್ರ ಮಾಡ್ತಾರೆ. ಸ್ತೋತ್ರ ಪ್ರಿಯನಾದಂತಹ ಮಹಾವಿಷ್ಣುವು ನಾರದ ಮಹರ್ಷಿಗಳನ್ನು ಕೇಳ್ತಾರೆ, ಏತಕ್ಕಾಗಿ ಬಂದಿದ್ದೀಯಾ ಅಂತ ಕೇಳಿದವಾಗ, ಎಲ್ಲ ಲೋಕದಲ್ಲಿ ಸುಖದಿಂದಿದ್ರೆ ಈ ಭೂಲೋಕದಲ್ಲಿ ಒಬ್ಬೊಬ್ಬರು ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟ ನಿವಾರಣೆ ಆಗಬೇಕು, ಏನಾದರೂ ಇದ್ರೆ ಹೇಳಬೇಕು ಎಂಬುದಾಗಿ ಹೇಳಿದವಾಗ ಆಗ ನಾರದ ಮಹರ್ಷಿಗಳು ಮಹಾವಿಷ್ಣು ಹೇಳ್ತಾರೆ, ಅವರವರ ಕಷ್ಟಕ್ಕೆ ಅವರವರೇ ಕಾರಣ ಆಗಿರ್ತಾರೆ, ಆದ್ರೆ ನೀನು ಹೇಳಿದ್ದಕ್ಕೆ ಒಂದು ತಕ್ಕ ಸಮಾಧಾನ ಹೇಳ್ತೇನೆ. ಸತ್ಯನಾರಾಯಣ ದೇವರು ಪೂಜೆ ಮಾಡಿದ್ರೆ ಎಲ್ಲ ರೀತಿಯಾದಂಥ ಅವರ ದುಃಖ ನಿವಾರಣೆ ಆಗ್ತದೆ. ಒಂದು ಶ್ಲೋಕ ಹೇಳುತ್ತೆ, ದುಃಖ ಶೋಕಾದಿ ಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಫಲ ಏನು ಕೇಳಿದ್ರೆ ದುಃಖ ಶೋಕಾದಿ ಶಮನಂ. ಕಷ್ಟ ಇದೆ ಅಂತ ಇನ್ನೊಬ್ಬರಲ್ಲಿ ಕೇಳ್ಕೊಳ್ಬಹುದು, ಶೋಕ ನಮ್ಮಲ್ಲೇ ಇರ್ತಕ್ಕಂಥ ದುಃಖವೂ ಮತ್ತು ಶೋಕವನ್ನು ಎರಡನ್ನೂ ನಿವಾರಣೆ ಮಾಡ್ತಕ್ಕಂಥ ದುಃಖ ಶೋಕಾದಿ ಶಮನಂ ಧನಧಾನ್ಯ ಪ್ರವರ್ಧನಂ. ಓಂ
ನಾಗಶಯನ ಪಾವನ ಚರಣ ಪನ್ನಗ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯ ನಾರಾಯಣ.
ಓಂ ಹೊಡೀರಿ ಹೊಡೀರಿ ಓಂ
ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು, ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು.
ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು.
ಕೇಳೆನು.
ಕೆಳಗೆ ಆ ಹೂವನ್ನು ದೇವ್ರ ಮೇಲೆ ಹಾಕಿ.
ಮನೆ ಉಡಿಯ ಕರಿ.
ಕೈ ತೊಳ್ಕೊ. ಕೈ ತೊಳ್ಕೊ.